ಫೈನ್ ತಪ್ಪಿಸಿಕೊಳ್ಳೋಕೆ ಇಲ್ಲೊಬ್ಳು ಕಿಲಾಡಿ ಲೇಡಿ ಸರ್ಕಸ್ ಅನ್ನ ಮಾಡಿದ್ದಾಳೆ. ಬೆಂಗಳೂರು ಟ್ರಾಫಿಕ್ ಪೊಲೀಸರಿಗೆ ಈ ಲೇಡಿ ಚಾಲೆಂಜ್ ಅನ್ನ ಹಾಕಿರುವಂತದ್ದು. ಕಾಲಲ್ಲಿ ಬೈಕ್ನ ನಂಬರ್ ಪ್ಲೇಟ್ ಮುಚ್ಚಿದ್ದಾಳೆ ಈ ಲೇಡಿ. ಫೈನ್ ತಪ್ಪಿಸಿಕೊಳ್ಳೋಕೆ ಕಿಲಾಡಿ ಲೇಡಿ ಸರ್ಕಸ್ ಅನ್ನ ಮಾಡಿದ್ದಾಳೆ. ಬೆಂಗಳೂರು ಟ್ರಾಫಿಕ್ ಪೊಲೀಸರಿಗೆ ಲೇಡಿ ಚಾಲೆಂಜ್ ಅನ್ನ ಹಾಕಿರುವಂತದ್ದು. ಹೆಲ್ಮೆಟ್ ಇಲ್ಲದಾಗ ಫೋಟೋ ತೆಗೆದಿದ್ದಾರೆ ಪೊಲೀಸರು. ಆವಾಗ ಫೈನ್ ಬೀಳುತ್ತಲ್ವಾ, ಈ ಫೈನ್ ಇಂದ ತಪ್ಪಿಸ್ಕೊಳ್ಬೇಕು ಅಂತ ಕಾಲಲ್ಲಿ ನಂಬರ್ ಪ್ಲೇಟ್ ಅನ್ನ ಈ ಕಿಲಾಡಿ ಲೇಡಿ ಕವರ್ ಮಾಡಿದ್ದಾಳೆ. ಸದ್ಯಕ್ಕೆ ಈ ಕಿಲಾಡಿ ಲೇಡಿಯ ಫೋಟೋ ಭಾರಿ ಹಲ್ಚಲ್ ಎಬ್ಬಿಸ್ತಾ ಇದೆ. ಹೆಲ್ಮೆಟ್ ಇಲ್ಲದಾಗ ಪೊಲೀಸರು ಆ ಗಾಡಿಯ ನಂಬರ್ ಪ್ಲೇಟ್ನ ಫೋಟೋ ತೆಗೆಯೋದು ಸರ್ವೇ ಸಾಮಾನ್ಯ. ಯೂಶ್ವಲಿ ಯುವಕರು ಏನೇನೋ ಸರ್ಕಸ್ ಮಾಡ್ಕೊಂಡು ನನ್ನ ನಂಬರ್ ಪ್ಲೇಟ್ದು ನಂಬರ್ಗಳು ಪೊಲೀಸರ ಫೋಟೋಗೆ ಸಿಗಬಾರ್ದು ಅಂತ ಸರ್ಕಸ್ ಮಾಡ್ತಾರೆ. ಯಾವ್ದ್ಯಾವ್ದೋ ಗಾಡಿಗಳನ್ನ ಓವರ್ಟೇಕ್ ಮಾಡ್ಕೊಂಡು ಹೋಗ್ತಾರೆ. ಪೊಲೀಸರು ಇಲ್ಲದಿರುವಂತಹ ದಾರಿಯನ್ನ ತಪ್ಪಿಸ್ಕೊಂಡು ಹೋಗ್ತಾರೆ. ಇಲ್ಲೊಬ್ಳು ಕಿಲಾಡಿ ಲೇಡಿ ಮಾಡಿರುವಂತಹ ಸರ್ಕಸ್ ಅನ್ನ ನೀವು ಗಮನಿಸ್ತಾ ಇರಬಹುದು. ಆಕೆ ಮೊದಲಿಗೆ ಹೆಲ್ಮೆಟ್ ಅನ್ನ ಹಾಕಿಲ್ಲ, ಅದು ಬೇರೆ ಪಕ್ಕದಲ್ಲಿ ಸೈಡ್ ಅಲ್ಲಿ ಕೂತ್ಕೊಂಡಿದ್ದಾಳೆ. ಅದರಲ್ಲಿ ನಂಬರ್ ಪ್ಲೇಟ್ ಕಾಣಬಾರ್ದು ಅಂತ ಕಾಲಲ್ಲಿ ಅಡ್ಡ ಮುಚ್ಕೊಂಡಿದ್ದಾಳೆ. ಇನ್ ಕೇಸ್ ಆಕೆ ಕಾಲ್ ಜಾರಿ ಏನಾದ್ರೂ ರೋಡಿಗೆ ಬಿದ್ದಿದ್ರೆ ಮುಖ ಮೋತಿ ಒಡೆದು ಹೋಗ್ಬಿಡ್ತಿತ್ತು. ಆ ರೀತಿಯ ಸರ್ಕಸ್ ಮಾಡಿರುವಂಥದ್ದು ನೀವು ದೃಶ್ಯದಲ್ಲೂ ಕೂಡ ನೋಡ್ತಾ ಇರಬಹುದು. ಈ ಕಿಲಾಡಿ ಲೇಡಿಯ ಕಳ್ಳಾಟ ಏನಿದೆ ಸಂಚಾರಿ ಪೊಲೀಸರ ಮೊಬೈಲ್ನಲ್ಲಿ ಸೆರೆಯಾಗಿದೆ. ಕಾಲಲ್ಲಿ ನಂಬರ್ ಪ್ಲೇಟ್ ಅನ್ನ ಮಹಿಳೆ ಮುಚ್ಚಿದ್ದಾಳೆ. ಈ ರೀತಿಯಾಗಿ ನಮ್ಮ ವಾಹನಕ್ಕೆ ಫೈನ್ ಬರೋದು ಬೇಡಪ್ಪ, ನನ್ನ ಜೀವ ಹೋದ್ರೂ ಪರವಾಗಿಲ್ಲ, ಫೈನ್ ಹಾಕೋದು ಬೇಡ ಅಂತ. ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡ್ತಾರೆ ನಮ್ಮ ಪ್ರತಿನಿಧಿ ರಂಜನ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಎಸ್ ರಂಜನ್, ಯೂಶುವಲಿ ಫೈನ್ ಇಂದ ತಪ್ಪಿಸಿಕೊಳ್ಳೋಕೆ ಯುವಕರು ಆಗಬಹುದು, ಯುವತಿಯರಾಗಬಹುದು ಸರ್ಕಸ್ ಮಾಡೋದನ್ನ ನಾವು ನೋಡಿರ್ತೀವಿ. ಯಾವುದೋ ಗಾಡಿಗಳನ್ನ ಓವರ್ಟೇಕ್ ಮಾಡೋದು, ರಾಂಗ್ ವೇಲ್ ಹೋಗೋದು ನೋಡಿದ್ವಿ. ಈ ಒಂದು ಕಿಲಾಡಿ ಲೇಡಿ ಕಾಲನ್ನೇ ಅಡ್ಡಗಟ್ಟಿದ್ದಾಳಲ್ವಾ, ಇದು ಎಲ್ಲಿ, ಯಾರೀಕೆ, ಆ ಗಾಡಿ ಯಾವುದು ಅಂತ ಪತ್ತೆ ಹಚ್ಚಿದಾರ ಪೊಲೀಸರು ಅಂತ?
ಧನುಷ್ ಪೂಜಾರಿ, ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಟ್ರಾಫಿಕ್ ನಲ್ಲಿ ವಾಹನವನ್ನ ಓಡಿಸುವಂತ ಸಂದರ್ಭದಲ್ಲಿ ಜನರು ಟ್ರಾಫಿಕ್ ವೈಲೇಷನ್ ಮಾಡ್ತಾರೆ. ಈ ಒಂದು ಸಂದರ್ಭದಲ್ಲಿ ಪೊಲೀಸರಿಂದ ತಪ್ಪಿಸ್ಕೊಳ್ಳೋಕೆ ನಾನಾ ಉಪಾಯಗಳನ್ನ ಮಾಡ್ತಾರೆ. ಒಂದ್ ಕಡೆಯಿಂದಾಗಿ ಹೆಲ್ಮೆಟ್ ಅನ್ನ ಹಾಕದೇ ಇದ್ದ ಪಕ್ಷದಲ್ಲಿ ಪೊಲೀಸರನ್ನ ಏಮಾರ್ಸೋಕೆ ಬೇರೆ ಅಂದ್ರೆ ಒನ್ ವೇ ಹೋಗೋದು ಅಥವಾ ಪೆಡಿಸ್ಟ್ರೇಷನ್ ಅಂದ್ರೆ ಪಾದಚಾರಿ ಮಾರ್ಗದಲ್ಲಿ ಹೋಗೋದು, ಈ ರೀತಿಯಾದಂತಹ ವಿವಿಧ ಕರಮತ್ತನ್ನ ಅಥವಾ ಐಡಿಯಾಗಳನ್ನ ಜನರು ಅನುಸರಿಸ್ತಾರೆ. ಅದೇ ರೀತಿಯಾಗಿ ಇವತ್ತು ಬೆಂಗಳೂರಿನಲ್ಲಿ ಏನು ಟ್ರಾಫಿಕ್ ಪೊಲೀಸರ ಕ್ಯಾಮರಾದಿಂದ ತಪ್ಪಿಸ್ಕೊಳ್ಳೋಕೆ ಮಹಿಳೆಯೋರ್ವರು ತಮ್ಮ ಕಾಲನ್ನ ಏನು ವಾಹನದ ನಂಬರ್ ಪ್ಲೇಟ್ಗೆ ಹಿಡಿದಿರುವಂತದ್ದು ಇದೀಗ ಸಾಮಾಜಿಕ ಜಾಲತಾಣದಲ್ಲಿ ಈ ಒಂದು ಫೋಟೋ ಸಾಕಷ್ಟು ವೈರಲ್ ಆಗ್ತಿದೆ. ಈ ಸಂಬಂಧಪಟ್ಟಂತೆ ಈ ಫೋಟೋ ಎಲ್ಲಿ, ಅದು ಯಾವ ಏರಿಯಾ, ಅದು ಯಾರು ಈ ಮಹಿಳೆ ಅನ್ನೋದ್ರ ಬಗ್ಗೆ ಈಗ ಈ ಯಾವುದೇ ಈಗಾಗಲೇ ಒಂದು ಸ್ಪಷ್ಟ ಮಾಹಿತಿ ಇದುವರೆಗೂ ಕೂಡ ಲಭ್ಯವಾಗಿಲ್ಲ. ಧನುಷ್.
Thank you Ranjan ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.